ಇನ್ನು ಏನಕ್ಕೆ ನಾವು ಬಜೆಟ್ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ಐದು ಗ್ಯಾರಂಟಿಗಳಿಗೂ ಮೀಸಲಿಟ್ಟಿ ಇನ್ನೂ ಜನಪರ ಯೋಜನೆಗಳನ್ನ ಮಾಡಿದ್ದಾರೆ ಯಾರೇ ಏನೇ ಟೀಕೆ ಟಿಪ್ಪಣಿ ಮಾಡಿರ್ಬೋದು ಈ ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ ಇನ್ನೊಂದು ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ ಆದ್ರಂತೂ ನಾನೊಬ್ಬ ಸಂಸದನಾಗಿ ನಾನು ಪಕ್ಷದ ಕಾರ್ಯಕರ್ತನಾಗಿ ನಾನು ಈ ಮಾತು ಹೇಳ್ತಿಲ್ಲ ಒಬ್ಬ ಸಂಸದನಾಗಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ಬಜೆಟ್ ಬಡವರಿಗೆ ಮತ್ತೆ ರೈತರಿಗೆ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಒಂದು ಅದ್ಭುತವಾದಂತಹ ಬಜೆಟ್ ಅಂತ ನನ್ನ ಪ್ರತಿಕ್ರಿಯೆ ಇದು ಈಗ ನಾನು ಮಾತಾಡ್ಬೋದು ಏನೇನೋ ಮಾತಾಡ್ಬೋದು ಆದರೆ ನನಗೆ ಸುಮ್ಮನೆ ಪುರಾವೆ ಇಲ್ಲದೆ ಮಾತಾಡಲಿಕ್ಕೆ ಕನ್ಗುರ್ತಾ ಇಲ್ಲ ಈ ಪುರಾವೆ ತಗೊಂಡು ನಿಮ್ಮ ಮುಂದೆನೆ ಬರ್ತಿದ್ದೀನಿಲ್ಲ ಇದೆಲ್ಲ ನಾನು ಸುಳ್ಳು ಹೇಳಕ್ ಮಾಧ್ಯಮ ಮುಂದೆ ಈಗ ಸುಳ್ಳು ಹೇಳಿದ್ರೆ ನೀವು ಬಿಡ್ತೀರ ನನ್ನ ಎಲ್ಲ ರಾಜ್ ಕರ್ನಾಟಕ ರಾಜ್ಯ ಅಂದರೆ ಎಲ್ಲಾ ಜಿಲ್ಲೆಗಳು ನೋಡಬೇಕು ಎಲ್ಲಾ ಜಿಲ್ಲೆಗಳು ಸಮವಾಗಿ ತಗೊಬೇಕು ಆ ರೀತಿಯಲ್ಲಿ ಮಾಡಿದ್ದಾರೆ ನಾನು ಹೇಳಿದ್ನಲ್ಲ ನಾನು ಬೇಡಿಕೆ ಇಟ್ಟಿದ್ದಲ್ಲಿ ಶೇಕಡ ತೊಂಬತ್ತರಷ್ಟು ಈಡೇರಿಸಿದ್ದಾರೆ ನನಗೆ ಹೆಮ್ಮೆ ಇದೆ ಅದು ನಾನು ಒಪ್ಕೊಂತೀನಿ ಯಾಸ್ನ ಏರ್ಪೋರ್ಟ್ಗೆ ಬಜೆಟ್ ಈ ಸಲ ಕೊಟ್ಟಿಲ್ಲ ಕೊಡೋ ಕೆಲಸವನ್ನು ನೂರು ಬಜೆಟಲ್ಲೇ ಕೊಡ್ಬೇಕಂತೇನಿಲ್ಲ ಕ್ಯಾಬಿನೆಟಲ್ಲಿ ಈ ಸಲಿ ಈಡಿಸ್ಬಿಟ್ಟು ಮಾಡೋ ಕೆಲಸ ನಾನು ಮಾಡ್ತೀನಿ ಅದು ಬಿಟ್ಟರೆ ಅಲ್ಲಿ ನಾವು ಒಂದು ಹೆಚ್ಚು ಕೊಟ್ಟಿದ್ದಾರೆ ನಾವು ಆನೆ ಕಾರಿಡೋರ್ನ ಈ ಸಲ ಆಗಲ್ಲ ಅಂತಲೇ ಅಂದ್ಕೊಂಡಿದ್ವಿ ಆದರೆ ಆನೆ ಕಾರಿಡೋರ್ಗೆ ಅಲ್ಲ ಕಾರಿಡೋರ್ ಅಂತೀನಿ ನಮ್ಮ ಎಲಿಫೆಂಟ್ ರಿಲೀಫ್ ಸೆಂಟರ್ಗೆ ಆದರೆ ಅದಕ್ಕೂ ಸಹ ಹದಿನೇಳು ಕೋಟಿ ಕೊಟ್ಟಿದ್ದಾರೆ ನಾನು ಖಂಡಿತವಾಗೂ ನಾನು ಈ ಬಜೆಟ್ ಅದರದ್ದು ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅದೆಲ್ಲ ಪ್ರಶಂಸನೀಯ ಈಗ ನಮ್ಮ ಜೊತೆಗೆ ಅವರು ಸಹ ಮನವಿ ಮಾಡ್ತೀನಿ ಕೈ ಜೋಡಿಸ್ಲಿ ಅಭಿವೃದ್ಧಿ ವಿಷಯದಲ್ಲಿ ನಮಗೆಲ್ಲ ಸಲಹೆ ಕೊಡಲಿ ಹಿರಿಯರು ಇದಾರೆ ನಮ್ಗೆ ಸಲಹೆ ಕೊಟ್ಬಿಟ್ಟು ಹಿಂಗೆಲ್ಲ ಹಿಂಗೆ ಎಲೆಕ್ಷನ್ ಅಷ್ಟು ಎಲೆಕ್ಷನ್ ಟೈಮಲ್ಲಿ ನಾವೆಲ್ಲ ರಾಜಕೀಯ ಮಾಡೋಣ ನಮ್ಮ ನಮ್ಮ ಪಕ್ಷ ಸಂಘಟನೆಗೆ ನಾವು ಮಾಡಬೇಕು ನಮ್ಮ ಅಸ್ತಿತ್ವಕ್ಕೆ ಮಾಡಬೇಕು ನಾವು ಮಾಡ್ತೀವಿ ಚುನಾವಣೆ ಅಭಿವೃದ್ಧಿ ಅಂತ ಬಂದಾಗ ಎಲ್ಲ ಒಟ್ಟಾಗಿ ಮಾಡಬೇಕಲ್ಲ ಕೇಂದ್ರ ಪುಸ್ತಕದಲ್ಲಿ ಏನು ಆಸನ ಆಸನ ಅಂತ ಇದೆಯಂತ ನಾನು ನಾನು ಒಬ್ಬ ಸಂಸದರಾಗಿ ನಾನು ನೋಡಿಲ್ಲ ಹಾಸನ ಅಂತ ಅಲ್ಲಿ ನನಗೆ ಕೊಡ್ತಾರಲ್ಲ ಬಜೆಟ್ ಕಾಪಿನ ಓದ್ಬೇಕಾದ್ರೆ ಅಲ್ಲಿ ನಾನು ಮೆಂಬರ್ ಇದ್ದೀನಿ ನನಗೂ ಒಂದೊಂದು ಕಾಪಿ ಕೊಡ್ತಾರಲ್ಲ ಓದಬೇಕಾದ್ರೆ ಬಜೆಟಲ್ಲಿ ನಾನು ಹಾಸನ್ ನೋಡೇ ಇಲ್ಲ ಹಾಸನ್ ಇರಲಿ ಯಾವ ಸೌತ್ ರೀಜನ್ ಯಾವ ಸ್ಟೇಟು ಇಲ್ಲ ಹಾಸನ ಬಿಟ್ಬಿಡಿ ಸೌ ಕರ್ನಾಟಕ ಅಂತಲೇ ಎಷ್ಟಿಲ್ಲ ಹಾಸನಲ್ಲಿ ಕೊಡ್ತಾರೋ ಹೇಳಿದ್ನಲ್ಲ ರಾಜ್ಯ ಬಜೆಟ್ ಆಗಿರ್ಬೋದು ಕೇಂದ್ರ ಬಜೆಟ್ ಆಗಿರ್ಬೋದು ಕಾಪಿಗಳನ್ನ ನೀಟಾಗಿ ಎಲ್ಲ ಓದ್ಲಿ ನಾವು ಓದ್ತೀವಿ ಅವರೂ ಓದ್ಲಿ ಈಗ ಸುಮ್ಮನೆ ಕೇಂದ್ರ ಬಜೆಟ್ ಅಲ್ಲಿ ಹಾಸನ ಇದೆ ಅಂತ ಹೇಳಿ ಯಾವ ಎಲ್ಲಿದೆ ಹಾಸನ ನನಗಿಂತ ಗೊತ್ತಾ ನಾನೊಬ್ಬ ಅಲ್ಲಿ ಜನಪ್ರತಿನಿಧಿ ಇದ್ದೀನಿ ನಾನು ಜವಾಬ್ದಾರ ಸ್ಥಾನದಲ್ಲಿ ಇರೋನು ನಾನು ಕರ್ನಾಟಕ ಅಂತನೇ ಹೆಸರಿಲ್ಲ ಇನ್ನು ಹಾಸನ ಇಲ್ಲಿ ಇಟ್ಕೊಡ್ತಾರ ಅವರು ಕೊಡುವಂಥ ದುಡ್ಡನ್ನೇ ಕರ್ನಾಟಕಕ್ಕೆ ಕೊಟ್ಬಿಟ್ರೆ ನಾವು ಇರ್ತೀವಿ ಕರ್ನಾಟಕದವರು ಭದ್ರಾ ಮೇಲ್ ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟರು ಕೊಟ್ರ ಇಲ್ಲ ಐ ಐ ಟಿ ಮಾಡ್ತೀವಿ ಅಂತ ಹೇಳಿದ್ರು ಹಾಸನಕ್ಕೆ ಮಾಡಿಲ್ಲ ನಾವು ನಾ ಇಷ್ಟು ದಿನದಲ್ಲಿ ನಾನು ಸಂಸತ್ನಲ್ಲಿ ಕೂತಿದ್ದು ಅರ್ಧ ಶೇಕಡ ಅರ್ಧ ಆದರೆ ಇನ್ನು ಅರ್ಧ ನಾನು ಪ್ರತಿ ಮಂತ್ರಿಗಳ್ನ ಮನವಿ ಮಾಡೋದ್ರಲ್ಲೇ ಆಗ್ತದೆ ಈಗ ಏನು ಹೇಳೋದು ತಿಳಿದಿರೋರಿಗೆ ಬುದ್ಧಿವಂತರಿಗೆ ಏನಾದರೂ ಹೇಳ್ಬೋದು ಏನು ಉತ್ತರ ಕೊಡ್ತೀರಿ ಸರ್ಕಾರ ಬಿಜು ಅಂತ ಹೇಳಿ ನಾವು ಅಸ್ಥಿರವಾಗಿದ್ದೀವ್ ಈಗ ಬೈ ಎಲೆಕ್ಷನ್ ಮತ್ತೆ ನಾವು ಮೂರಕ್ಕೆ ಮೂರು ಗೆದ್ದಿದ್ದೀವಿ ಸುಮಾರು ನಾವು ಹತ್ತತ್ರ ನೂರ ನಲವತ್ತರ ತನಕ ಇದ್ದೀವಿ ಹೇಗೆ ಯಾವ ಮಾನದಂಡಲ್ಲಿ ಹೇಳಿದ್ದಾರೆ ಸರ್ಕಾರ ಬೀಜೋಗ್ತದೆ ಅಂತ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಸಿ ವಾಟ್ ಐಲಿಂಗ್ ಇಸ್ ಅದ್ರ ಏನು ಸತ್ವಾಂಶನೇ ಇಲ್ಲ ಈಗ ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡ್ಲಿಕ್ಕೆ ಅದು ಅದ್ರ ಹುರುಳೆ ಇಲ್ವಲ್ಲ ಈಗ ನಾವು ಅಲ್ಲಿ ಇದ್ರೆ ಸರಿ ನಮ್ ನೂರ್ ನಲ್ವತ್ತು ಜನ ಹತ್ತತ್ರ ಶಾಸಕರುಗಳು ನಮ್ಗೆ ಬೆಂಬಲ ಇದೆ ಇಡೀ ರಾಜ್ಯದ ಜನ ನಮ್ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಪರ ನಿಂತಿದ್ದಾರೆ ಈಗ ನಾವು ಸರ್ಕಾರ ಬೀದ್ ಹೇಳ್ಬೇಕ ಯೋಚನೆ ಮಾಡ್ಬೇಕಾದ್ರೆ ನಾವೆಲ್ಲ ಒಬ್ಬೊಬ್ಬ ಜನಪ್ರತಿನಿಧಿಗಳು ಗೌರವತ್ವ ಸ್ಥಾನದಲ್ಲಿ ಇದ್ದೀವಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀವಿ ಯೋಚನೆ ಮಾಡಿ ನಾವೆಲ್ಲ ಉತ್ತರ ಕೊಡ್ಬೇಕಾಗ್ತದೆ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ ಯಾವ ಒಂದ್ ನಿಮಿಷ ಯಾವ ರೀತಿಯ ವ್ಯತ್ಯಾಸ ಘನ ಸರ್ಕಾರದಲ್ಲಿಲ್ಲ ಮುಖ್ಯಮಂತ್ರಿಗಳು ಉಪ ಉಪಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ರಾಜ್ಯದ ಎರಡು ಜೋಡೆತ್ತುಗಳು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ನೂರಕ್ಕೂ ನೂರಿಲ್ಲ ಅದೆಲ್ಲ ಶುದ್ಧ ಸುಳ್ಳು ಅದೆಲ್ಲ ಸುಮ್ಮನೆ ಪ್ರತಿಪಕ್ಷದವರು ಹಬ್ಬಿಸ್ತಾ ಇದ್ದಾರೆ ಮತ್ತೆ ಅವರು ಹೇಳ್ದಲ್ಲ ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಕೋನದ ಒಂದ್ ಎರಡು ಜೋಡೆತ್ತುಗಳು ಅಭಿವೃದ್ಧಿ ದೃಷ್ಟಿಕೋನದ ಎರಡು ಜೋಡೆತ್ತುಗಳು ಪಕ್ಷದಲ್ಲ ಅಭಿವೃದ್ಧಿ ವಿಷಯದಲ್ಲಿ ಯಾಕಂತ ಹೇಳಿದ್ರೆ ನೀವು ಈ ಬಾರಿ ಈ ಬಾರಿ ಬಜೆಟ್ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿ ಅಭಿವೃದ್ಧಿ ತಗೊಂಡೋಗ್ಬೇಕಾಗ್ತದೆ ಅಹ್ ಅನ್ನೋದನ್ನ ಸರ್ಕಾರ ನಮ್ಮ ಬಜೆಟ್ನಲ್ಲಿ ಈ ಸಲ ಪ್ರತಿಬಿಂಬಿಸಿದ್ದಾರೆ ಹಾಗಾಗಿ ಯಾವುದೇ ರೀತಿಯ ವ್ಯತ್ಯಾಸಗಳು ರಾಜ್ಯದಲ್ಲೂ ಇಲ್ಲ ರಾಷ್ಟ್ರೀಯದಲ್ಲೂ ಇಲ್ಲ ಜಿಲ್ಲೆದಲ್ಲೂ ನಾನು ಹೇಳ್ತೀನಿ ನಾವೆಲ್ಲ ಎಲ್ಲ ಸಮಾಜದವರು ನಾವಿಲ್ಲಿದ್ದೀವಿ ಯಾರು ಈಗ ಅಲ್ಪಸಂಖ್ಯಾತರು ಕೊಡೋದ್ರಲ್ಲಿ ತಪ್ಪೇನಿದೆ ಆಯಿತು ಇವರು ಹಲಾಲ್ ಬಜೆಟ್ ಇವರು ಅವರ ಮಾತು ಗೊತ್ತಾಗ್ತದೆ ಅದರಲ್ಲಿ ಎಷ್ಟು ದ್ವೇಷ ರಾಜಕಾರಣ ಮಾಡ್ತಾರೆ ಆ ಸಮಾಜದ ಬಗ್ಗೆ ಅಂದರೆ ಈಗ ಅವರು ನಮ್ಮ ಜೊತೆ ಬದುಕೋ ಹಕ್ಕಿಲ್ವಾ ಅವ್ರಿಗೆ ಈಗ ಏನೋ ಹೊಸ್ದಾಗ್ಯಾರ ನಮ್ಗೆ ನಮ್ಮ ಜೊತೆ ಇದ್ದಾರೆ ಯಾಕೆ ಬಕ್ ಬದುಕೋ ಹಕ್ಕಿಲ್ವಾ ಅಲ್ಪಸಂಖ್ಯಾತರಿಗೆ ಮುಸಲ್ಮಾನರಿಗೆ ಆಯಿತು ಅವ್ರಿಗೆ ಅನುದಾನ ಜಾಸ್ತಿ ಕೊಟ್ಟರೆ ತಪ್ಪೇನಿದೆ ಇದರಲ್ಲಿ ಅವರು ನಮ್ಮಂಗೆ ಮನಸ್ಸಿನಲ್ವ ನಮ್ಮಲ್ಲಿ ರಕ್ತ ಅರಿತಾ ಇರೋದು ಅವರಲ್ಲಿ ರಕ್ತ ಅರಿತಾ ಇರೋದಲ್ವಾ ಕೊಟ್ಟರೆ ತಪ್ಪೇನಿದೆ ನಾನು ಇನ್ನೂ ಜಾಸ್ತಿ ಕೊಡ್ಲಿ ಅಂತ ಆಗ್ರಹಿಸ್ತೀನಿ ನಾನು ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ನೂರ್ ನೂರಷ್ಟಿಲ್ಲ ಇಲ್ಲ ಶುದ್ಧ ಸುಳ್ಳು ಅದೆಲ್ಲ ನಮ್ಮ ಪ್ರತಿಪಕ್ಷದವರು ಅಭಿವೃದ್ಧಿ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಏನು ಸಿಗ್ತಾ ಇಲ್ಲ ಯಾಕಂತ ಹೇಳಿದ್ರೆ ಒಂದು ಅಭಿವೃದ್ಧಿ ಪಥದಲ್ಲಿ ರಾಜ್ಯ ಸಾಕ್ತಿದೆ ಏನಾದ್ರೂ ಒಂದು ಹುಡುಕ್ಬೇಕಲ್ಲ ಅನ್ನೋ ವಿಷಯದಲ್ಲಿ ಈ ರೀತಿ ಹುಡುಕ್ತಾ ಇದ್ದಾರೆ ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ಇಲ್ಲ ನಾವೆಲ್ಲಾ ಕಟ್ಟುಪಾಡಾಗಿ ಪಕ್ಷದ ಒಂದು ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡ್ತಿದೀವಿ ಮುಂದೆನೂ ನಾವ್ ಅದೇ ರೀತಿ ಕೆಲಸ ಮಾಡ್ತೀವಿ